ನಾನ್ ನಿಮ್ಮ ಹೊಸ ಮೇಷ್ಟ್ರು. ಮೊದಲು ನಿಮ್ಮ ಹೆಸರುಗಳನ್ನು ಪರಿಚಯ ಮಾಡಿಕೊಳ್ಳಿ. ನನ್ನ ಹೆಸರು ಗೋವಿಂದಪ್ಪ ಅಂತ. ಓ, ಏನಿದೆ, ಏನ್ ಮಾಡ್ತಿದ್ದೀರಾ ನೀವು? ಸರಿ, ಅಟೆಂಡೆನ್ಸ್ ಕೊಡಪ್ಪ. ಓ, ಅಟೆಂಡೆನ್ಸ್ ಅಲ್ಲಿ ನಿಮ್ಮ ಯಾವ ಹೆಸರುಗಳು ಇಲ್ವಲ್ಲಪ್ಪ. ಆಯ್ತು, ನಾನು ಆ ನಿನ್ನ ಹೆಸರಪ್ಪ?
ರಾಜ ನನ್ನ ಹೆಸರು.
ರಾಜ ನಿನ್ನ ಹೆಸರು. ನಿನ್ನ ಹೆಸರಮ್ಮ?
ಹೊರೆ ಕುಕ್ಕ, ನನ್ನ ಹೆಸರು ಲಕ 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 ನಾಗವಲ್ಲಿ.
ಯಜಮಾನ್ರ ಹೆಸರು?
ಮೇಷ್ಟ್ರೆ, ಒಳಗ್ ಬರ್ಬೋದಾ?
ಹಾ, ಬನ್ನಿ. ಯಾರು ನೀವು?
ಮೇಷ್ಟ್ರೆ, ನಾನು ಶಿವನ ಅಪ್ಪ ಮೇಷ್ಟ್ರೆ. ಅವ್ನಿಗೆ ಊಟ ಡಬ್ಬಿ ಕೊಡಕ್ ಬಂದಿನಿ, ಕೊಡ್ಲಾ ಮೇಷ್ಟ್ರೆ?
ಹಾ,
ಹೊಟ್ಟೆ ತುಂಬಾ ಊಟ ಮಾಡಪ್ಪ. ಮೇಷ್ಟ್ರೆ, ಬರ್ತೀನಿ, ಗದ್ದೆ ನೀರ್ ಹಾಯಿಸ್ಬಿಟ್ಟು.
ಓ, ಬನ್ನಿ ಬರ್ತೀರಾ?
ಹಾ ಮೇಷ್ಟ್ರೆ.
ಲೋ ಶಿವ, ಎಲ್ಲಪ್ಪ ಶಿವ? ಅಪ್ಪ ನೀನು.
ನಮ್ಮ ಶಿವ ಊಟ ಡಬ್ಬಿ ಓಪನ್ ಮಾಡಲು.
ಲೋ ಶಿವ, ಇದು ಊಟದ ಸಮಯನೇನೋ?
ಮೇಷ್ಟ್ರೆ, ನಮ್ಮಪ್ಪ ಹೊಟ್ಟೆ ತುಂಬಾ ಊಟ ಮಾಡಕ್ ಹೇಳೋರು ಮೇಷ್ಟ್ರೆ.
ಸರಿ ಆಯ್ತು, ಊಟ ಮಾಡಿ ಬೇಗ ಬಾಪ್ಪ.
ಆಯ್ತು ಮೇಷ್ಟ್ರೆ.
ಆ, ನಿನ್ನ ಹೆಸರಪ್ಪ?
ಮೇಷ್ಟ್ರೆ, ಒಂದು ಹಾಡು ಹೇಳ್ತೀನಿ, ಹೆಸರು ಮೇಷ್ಟ್ರೆ.
ಆ, ಹೇಳಪ್ಪ.
ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಗೋವಿಂದ ವೃಂದ ವಿರಾರಿ, ಜಯ ಕೃಷ್ಣ ಮುಕುಂದ ಮುರಾರಿ.
ಸಾಕಪ್ಪ, ನಿನ್ನ ಹೆಸರು ನನ್ನ ಕೈಲಿ ಕಂಡುಹಿಡಿಯಕ್ಕಾಗಿಲ್ಲ. ನೀನ್ ಹೇಳಪ್ಪ ನಿನ್ನ ಹೆಸರು.
ಅಯ್ಯೋ ಮೇಷ್ಟ್ರೆ, ನನ್ನ ಹೆಸರು ಕನ್ನಡದ ಕೈಲಿ. ನನ್ನ ಹೆಸರು ಕೃಷ್ಣ ಮೇಷ್ಟ್ರೆ.
ಓ, ಕೃಷ್ಣನ ನಿನ್ನ ಹೆಸರು? ಸರಿ, ಕೂತ್ಕೊಳ್ಳಪ್ಪ.
ಆಯ್ತು ಮೇಷ್ಟ್ರೆ.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಗೌರಿ ಮೇಷ್ಟ್ರೆ.
ಓ, ನೀನ್ ಆಡ್ಬೇಡ ಕಣಮ್ಮ, ನಿನ್ ಬದಲು ನಾನೇ ಒಂದು ಹಾಡು ಹೇಳ್ತೀನಿ. ಕರುಣೆ ತೋರಮ್ಮ ತಾಯಿ ಗೌರಮ್ಮ, ಶರಣೆಂದು ಬಂದೆವಮ್ಮ.
ಅಯ್ಯೋ ಮೇಷ್ಟ್ರೆ, ನಮಗೋಸ್ಕರ ಹಾಡು ಹೇಳ್ಬಿಟ್ರ? ಸರಿ, ಈಗ ನಾವೆಲ್ಲ ಸೇರ್ಕೊಂಡು ನಿಮ್ಗೊಂದು ಹಾಡು ಹಾಡ್ತೀವಿ. ಸಂತೋಷ, ಆಹಾ ಓಹೋ ಸಂಗೀತ.
ಏನಿದು? ಏನ್ ಮಾಡ್ತೀರ ನೀವೆಲ್ಲ? ದೊಡ್ಡವ್ರ ಬಗ್ಗೆ ನಿಮ್ಗೊಂಚೂರು ಮರ್ಯಾದೆ ಇಲ್ವಾ?
ದೊಡ್ಡವರೆಲ್ಲ ಜಾಣರಲ್ಲ, ಟಿಡಿಡಿನ್ ಟಿಡಿಡಿನ್ ಟಿಡಿಡಿನ್. ಚಿಕ್ಕವರೆಲ್ಲ ಕೋಣರಲ್ಲ, ಟಿಡಿಡಿನ್ ಟಿಡಿಡಿನ್ ಟಿಡಿಡಿನ್.
ನನಗೆ ಬರ್ತಿರೋ ಕೋಪಕ್ಕೆ ನಿಮ್ನೆಲ್ಲ ನೀರ್ ತುಂಬಿರೋ ಬಾವಿಗೆ ಹಾಕ್ಬಿಡ್ತೀನಿ.
ಹಾಲಲ್ಲಾದರೂ ಹಾಕಿ, ನೀರಲ್ಲಾದರೂ ಹಾಕಿ ಮೇಷ್ಟ್ರೆ, ಹಾಲಲ್ಲಿ ತೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ಮೇಷ್ಟ್ರೆ.
ನನಗೂ ಒಂದು ಹಾಡು ಹೇಳ್ಬೇಕು ಅನಿಸ್ತಿದೆ.
ಆಡಿ ಮೇಷ್ಟ್ರೆ, ಆಡಿ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಸೂಪರ್ ಮೇಷ್ಟ್ರೆ, ಸೂಪರ್.
ಸರಿ ಆಯ್ತು, ನಿನ್ನ ಹೆಸರೇನಮ್ಮ?
ಇವಳ ಹೆಸರು ಕಾವೇರಿ ಮೇಷ್ಟ್ರೆ. ಇವಳಿಗೆ ಮಾತು ಬರಲ್ಲ. ನಮ್ಮ ಕಾವೇರಿ ನದಿ ತರ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ.
ಓ, ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ, ಕುತ್ಕೊಳ್ಳಮ್ಮ. ನಿನ್ನ ಹೆಸರಪ್ಪ?
ನನ್ನ ಹೆಸರು ಆಂಟೋನಿ ಮೇಷ್ಟ್ರೆ. ಅಮರ್ ಅಕ್ಬರ್ ಆಂಟೋನಿ.
ಓ ಆಯ್ತು, ನಿನ್ನ ಹೆಸರು, ಕುತ್ಕೊಳ್ಳಪ್ಪ. ಆ, ನಿನ್ನ ಹೆಸರಮ್ಮ?
ಇವಳ ಹೆಸರು ಭುವನೇಶ್ವರಿ ದೇವಿ ಮೇಷ್ಟ್ರೆ. ಇವಳಿಗೆ ಕಿವಿ ಕೇಳಿಸಲ್ಲ. ನಮ್ಮ ಭುವನೇಶ್ವರಿ ದೇವಿಗೂ ಇವಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ತುಂಬಾ ಒಳ್ಳೆಯವಳು.
ಸರಿ ಆಯ್ತು, ನಿನ್ ದೇವ್ರ ಒಳ್ಳೇದ್ ಮಾಡ್ಲಿ, ಕುತ್ಕೊಳ್ಳಮ್ಮ. ನಿನ್ನ ಹೆಸರಮ್ಮ?
ನನ್ನ ಹೆಸರು ಲಕ್ಷ್ಮೀ ಮೇಷ್ಟ್ರೆ.
ಓ ಲಕ್ಷ್ಮಿ.
ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಾಕ್ ಸಾಕ್ ನಿಲ್ಸಿ, ಏನ್ ಎಲ್ಲದಕ್ಕೂ ಹಾಡು ಹೇಳಿದೆ ನೀವು? ಊಟನಾ?
ಯಾರ ಮೇಷ್ಟ್ರೆ ಇವರು?
ಇವ್ ನನ್ ಪ್ರೀತಿಯ ಮಗ ರಾಮು.
ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ ಹರೇ ಕೃಷ್ಣ.
ಸಾಕ್ ಸಾಕ್ ಸಾಕು, ಏನೆಲ್ಲ ಹಾಡು ಹೇಳಿದೆ. ನಿನ್ನ ಹೆಸರಪ್ಪ?
ಮೇಷ್ಟ್ರೆ, ನನ್ನ ಹೆಸರು ಅಕ್ಬರ್ ಅಕ್ಬರ್.
ಏನಪ್ಪ ಇದು ಎಂತು?
ನಮ್ದಕ್ಕೆ ಇದು ಮಾಡ್ತಾರಲ್ಲ ಮೇಷ್ಟ್ರೆ.
ಕುತ್ಕೊಳ್ಳಪ್ಪ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನನ್ನ ತಲೆ ತಿಂದು ನಿಮಗೆ ಸಾಲುತ್ತಿಲ್ಲವೇ? ನೀವೆಲ್ಲ ಒಳ್ಳೆ ಮಕ್ಕಳು, ದೊಡ್ಡವರಿಗೆಲ್ಲ ಗೌರವ ಕೊಟ್ಟು ಚೆನ್ನಾಗಿ ಓದಿ ಡಾಕ್ಟರ್ ಇಂಜಿನಿಯರ್ ಆಗ್ಬೇಕು ತಾನೆ?
ಏನ್ ಮಾಡೋದು ಮೇಷ್ಟ್ರೆ, ಮತ್ತೆ ಅದೇ ರಾಗ ಅದೇ ತಾಳ.
ಹೊಸ ಮೇಷ್ಟ್ರು ಬಂದ್ರು ಓದ್ಕೊಂಡು ಡಾಕ್ಟರ್ ಇಂಜಿನಿಯರ್ ಆಗಿ ಒಳ್ಳೆ ವ್ಯಕ್ತಿ ಆಗ್ಲಿ ಅಂತ ಹೇಳ್ತಾರೆ.
ಒಂದು ಮಾನವೀಯತೆ ಇರೋ ಒಳ್ಳೆ ಮನುಷ್ಯರಾಗ್ಬೇಕು ಅಂತ ಹೇಳ್ಕೊಂಡಿದ್ದೀರಾ ಮೇಷ್ಟ್ರೆ. ನಿಮ್ ಪಾಠನೂ ಬೇಡ, ನೀವು ಬೇಡ.
ಅಯ್ಯಯ್ಯೋ ಮೇಷ್ಟ್ರೆ,
ಅಳ್ತಾ ಇದ್ದೀರಾ ನೀವು? ಅಳ್ತಾಗ ಗೊತ್ತಾಯ್ತು ನೀವು ತುಂಬಾ ಒಳ್ಳೆಯವ್ರಂತ. ಕೊನೆಯಲ್ಲಿ ನಿಮಗೆ ಒಂದು ಹಾಡು ಹಾಡ್ತೀವಿ. ಹ್ಞೂ, ಹಾಡೋಣ.
ಯಾರೂನು ಕೆಟ್ಟವರಲ್ಲ, ಮನ್ಸಿಂದ ಯಾರೂನು ಕೆಟ್ಟವರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ಅನ್ಸರ್ಸ್ಕೊಂಡು ಹೋಗೋನು ಮನುಜ ತಾನೇ. ಬಂದಿದ್ದು ಬರ್ತದೆ, ಹೋಗಿದ್ದು ಹೋಯ್ತದೆ, ಮನುಷ್ಯತ್ವ ಮರ್ತೋದ್ರೆ ತಪ್ಪು ತಾನೇ.
ಗಂಟೆ ಹೊಡಿತು.
ಏನು ಗಂಟೆ ಹೊಡೆದ ತಕ್ಷಣ ಹೋಗ್ ಮೊದ್ಲು ಮೇಷ್ ಅನ್ಬೇಕು ತಾನೆ, ಗಂಟೆ ಹೊಡೆದ ತಕ್ಷಣ ಹೋಗ್ಬಿಡೋದಾ?
ತಪ್ಪಾಯ್ತು ಮೇಷ್ಟ್ರೆ.
ಸರಿ ಆಯ್ತು, ಹೋಗಿ.